ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Harshita. Welcome back to my channel. ಇದು ನನ್ನ ಮೊದಲನೇ YouTube video. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಯೂಟ್ಯೂಬರ್ಸ್ ಥರ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನನ್ನ ಚಾನಲ್ ನೇಮ್ ಬಂದುಬಿಟ್ಟು pranavi vlog kannada ಅಂತ ಹೇಳ್ಬಿಟ್ಟು ನನ್ನ ಚಾನಲ್ ನೇಮ್ ಆಗಿರುತ್ತೆ. ಸೊ ನನ್ನ ಚಾನಲಲ್ಲಿ ಏನೆಲ್ಲ ವೀಡಿಯೋಸ್ ಇರುತ್ತೆ ಅಂತಂದರೆ ಡೈಲಿ ಲೈಫ್ ಸ್ಟೈಲ್ ವ್ಲಾಗ್ ಇರುತ್ತೆ, ಜೊತೆಗೆ ಟ್ರಾವೆಲ್ ವ್ಲಾಗ್ ಇರುತ್ತೆ, ಮತ್ತು ಕುಕ್ಕಿಂಗ್ ವೀಡಿಯೋಸ್ನು ಕೂಡ ಹಾಕ್ತಾ ಇರ್ತೀನಿ, ಮತ್ತು ಹೆಲ್ತ್ ರಿಲೇಟೆಡ್ ಟಿಪ್ಸ್ನು ಕೂಡ ಹಾಕ್ತಾ ಇರ್ತೀನಿ, ಮತ್ತು ಸ್ಕಿನ್ ಕೇರ್ ಟಿಪ್ಸನ್ನು ಕೂಡ ಹಾಕ್ತಾ ಇರ್ತೀನಿ, ಜೊತೆಗೆ ಕಿಚನ್ ಟಿಪ್ಸನ್ನು ಕೂಡ ಹಾಕ್ತಾ ಇರ್ತೀನಿ, ಮತ್ತು ಹೋಮ್ ಕ್ಲೀನಿಂಗ್ ಟಿಪ್ಸನ್ನು ಕೂಡ ನಾನು ಹಾಕ್ತಾ ಇರ್ತೀನಿ. ಸೊ ನೀವು ಯಾವ ರೀತಿಯಾದಂಥ ಇನ್ಫಾರ್ಮೇಷನ್ ಬೇಕು ಅಂತ ಕೇಳ್ತೀರೋ, ಯಾವ ರೀತಿಯಾದಂಥ ಕಮೆಂಟ್ಸ್ ಬರುತ್ತೋ ಆ ರೀತಿಯಾದಂಥ ನಾನು ವೀಡಿಯೋಸ್ನ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ವ್ಲಾಗ್ಸು ಕೂಡ ಮಾಡ್ತಾ ಇರ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾಳೆಯಿಂದ ನಾನು ಡೈಲಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಈ ನನ್ನ ಹೆಸರು ಹರ್ಷಿತಾ. ನನ್ನದೊಂದು ಪುಟ್ಟ ಫ್ಯಾಮಿಲಿ, ನಾವು ನಾಲ್ಕು ಜನ ಇದ್ದೀವಿ. ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಇಬ್ಬರು ಮಕ್ಕಳು, ಇಷ್ಟು ಜನ ಇದ್ದೀವಿ. ಇದಿಷ್ಟು ನನ್ನ ಇನ್ಫಾರ್ಮೇಷನ್ನು. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆಯಿಂದ ನಾನು ಡೈಲಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ.